ಅಂದರು. ಸೊ ಬನ್ನಿ, ಇದು ನಮ್ಮ ಇದು ನಮ್ಮ ಮನೆಗೆ ಕಾಗೇ ಸಾಕಾಗಲ್ಲ, ಯಾಕಂದರೆ ಅಷ್ಟು ಜನ ಇದ್ದಾರೆ. ಸೊ ಇದು ರೂಮು ತೋರಿಸಿದ್ನಲ್ಲ ಅವಾಗ. ಇದು ಅವ್ರದ್ದು ಹಸುಗೆ ಇದನ್ನೆಲ್ಲ ಕಟಾಕೊಳಕ್ ಮಾಡಿರೋದು. ನಾವು ನಿನ್ನೆ ಏನೇನು ಆಡ್ದು ಅಂದರೆ, ಆಟ ಆಡ್ದು ಅಂದರೆ ಲಗೋರಿ ಆಟ ಆಡ್ದು. ನೋಡಿ, ಹೆಣ್ಣು ನವಿಲು ಅದು ಆ್ಯಕ್ಚುಲಿ. ನೋಡಿ ಅಲ್ಲಿ ಹೆಣ್ಣು ನವಿಲು ಬಂದಿದೆ. ಸೊ ಇಲ್ಲೊಂದು ಪಕ್ಷಿ ಇದೆ ಗಾಯ್ಸ್, ಅದು ನವಿಲು ನೋಡಿದ್ರಲ್ಲ. ಸೊ ಇಲ್ಲೊಂದು ಪಕ್ಷಿ ಇದೆ ಗಾಯ್ಸ್, ಇದು ಸ್ಟ್ಯಾಚು ಪಕ್ಷಿ ಅಂತ ನಾವು ಕರಿತೀವಿ. ನನಗೆ ಅರ್ಥ ಆಗೋಂಗೆ ಅಲ್ಲೇ ಇದೆ ನೋಡಿ, ಸ್ಟ್ಯಾಚು ಆಗಿದೆ ಹಂಗೆ. ಆಮೇಲೆ ಅಲ್ಲಿ ನವಿಲು ನೋಡಿ ಎಷ್ಟೊಂದು ಬಂದಿದೆ, ಒಂದು ಟೂ ಟು ತ್ರೀ ಇದೆ. ಹಾಂ, ಈಗ ಅದು ನೋಡಿದ್ರಲ್ಲ, ಈಗ ಮೇಯ್ನ್ ಇದಕ್ಕೆ ಬರೋಣ. ಇವ ನಿನ್ನೆ ನಾವು ಎಲ್ಲರೂ ಸೇರಿದ್ವಲ್ಲ ಮಕ್ಕಳು, ಟೋಟಲ್ ಸಿಕ್ಸ್ ಮೆಂಬರ್ಸ್ ನಮ್ಮ ಅಜ್ಜಿಗೆ ಮಗ ಮಕ್ಕಳು. ಸೊ ಅವರೆಲ್ಲರೂ ಸೇರಿಕೊಂಡು ನಿನ್ನೆ ಕುಂಟಪಿಲ್ಲೆ ಆಟ ಆಡಿದ್ದು, ಕುಂಟಪಿಲ್ಲೆ ಆಟ ಆಡಿದ್ದು, ಲಗೋರಿ ಆಟ ಆಡಿದ್ದು, ಲೈಕ್ ತುಂಬ ತುಂಬ ಚೆನ್ನಾಗಿರೋ ಒಂದು ಆಟಗಳನ್ನೆಲ್ಲ ಆಡ್ಬೋದು. ದೊಡ್ಡ ಕಾಂಪೌಂಡ್ ಇದೆ. ನಮ್ಮ ಅಜ್ಜಿ ಏನೂ ಮಾಡಲ್ಲ, ಏನೂ ಬೈಯಲ್ಲ. She is the good she is the good woman of our house. ಇವರೇ ನಮ್ಮ ಅಜ್ಜಿ. ಆಯ್ ಮಾಡಜ್ಜಿ, ನೀನು ಹಾಯ್ ಮಾಡಿಲ್ಲ. ಇವ್ರು ನಮ್ಮ ಅಜ್ಜಿ, ಈ ನಮ್ಮ ಅಜ್ಜಿ. ಸೊ ಜಾಹ್ನವಿ ಅವ್ರನ್ನೇ ತೋರಿಸಿಲ್ಲ, ಬನ್ನಿ. ಆ, ಮತ್ತೆ ಹೋಗ್ತಾ ಇದ್ದೀನಿ ಅಂತ ಅನ್ಕೊಂಬಿಡಿ. ಶೀಸ್ ನಮ್ಮ ಅಕ್ಕ. ಆಗ್ಲೇ ನಮ್ಮ ಅಣ್ಣನ್ ತೋರಿಸಿದ್ನಲ್ಲ, ಅವರ ಅಕ್ಕ, ಸ್ವಂತ ಅಕ್ಕ, ಇಬ್ರು ಒಂದೇ ಇವರು. ಸೊ ಇವ್ರು ನಮ್ಮ ಅಕ್ಕ. ಓಕೆ ಬನ್ನಿ ಮೇಲೆ ಹೋಗೋಣ. ಪಾರ್ಟ್ ಟು ಅಂತ ಹೇಳಿದ್ದೆ, ಕಡಿಮೆ ಆಯ್ತಲ್ವಾ? ಸೊ ಪಾರ್ಟ್ ಟು ಅಂತ ಹೇಳಿದ್ನಲ್ಲ, ಇಲ್ಲ ಈಗಲೇ ಮಾಡ್ತೀನಿ. ಸೊ ಇದು ಅಡುಗೆ ಮನೆಗೊಂದು ವಿಂಡೋ, ಓಕೆನಾ? ಇಲ್ಲಿ ಕಾರ್ ಶೆಡ್, ಕಾರ್ ಶೆಡ್ ಅಲ್ಲ, ಶೆಡ್ ಬನ್ನಿ. ಇಲ್ಲಿಂದನೂ ಕಾಣಿಸುತ್ತೆ, ಇಲ್ಲಿಂದನೂ ಕಾಣಿಸುತ್ತೆ, ಆ ಕಡೆನೂ ನೋಡಿ. ಸೊ ಓಕೆ ಬನ್ನಿ, ಇವಾಗ ನಾವು ಇಲ್ಲಿ ಮೇಲ್ಗಡೆ ಒಂದು ಇದು ಮಾಡ್ತಾರೆ, ಇದ್ರದ್ದು ಹತ್ತಕ್ಕಾಗಲ್ಲ, ಅದು ಆಮೇಲೆ ತೋರಿಸ್ತೀನಿ. ಇಲ್ಲಿ ಬಟ್ಟೆ ಒಣಕಂತಿದ್ದಾರೆ ಗಾಳಿ. What she ಇಲ್ಲಿಂದ ಕರೆಕ್ಟ್ ವ್ಯೂ ಕಾಣಿಸುತ್ತೆ. ಬನ್ನಿ, ಇಲ್ಲೂ ಸಖತ್ತಾಗಿದೆ ಗಾಯ್ಸ್, ಸಖತ್ತಾಗಿ ಆಟ ಆಡ್ಬೋದು ನೋಡಿ. ಈಗ see views. Okay guys, okay bye. Next ಇಲ್ಲಿ ಬನ್ನಿ. ಸಿ ಸಿ ಕ್ಯಾಮ್ರಾ ತುಂಬ ಮನೆ ತುಂಬ ಇದೆ, ತುಂಬ ಅಂದರೆ ತುಂಬ ಇದೆ. ಇದು ಟಿ ವಿ ಕನೆಕ್ಟರ್. ಬನ್ನಿ, ಇದು T V to C C camera ಇಲ್ಲಿ ಎಲ್ಲ ಇದೆ. ಸೊ ಈಗ ನೆಕ್ಸ್ಟು ನೆಕ್ಸ್ಟು ಇನ್ನೊಂದು ನಮ್ಮ ಅಣ್ಣನೇ ಒಂದು ವ್ಲಾಗ್ ಮಾಡ್ತಾನೆ, ಅದರಲ್ಲೂ ಮೇಲ್ಗಡೆದೆಲ್ಲ ಬರುತ್ತೆ, ಓಕೆನಾ?
ನಾನು ಹತ್ತಕ್ಕಾಗಲ್ಲ ಅಂತ ನಮ್ಮ ಅಣ್ಣ ಹತ್ತುತ್ತಾ ಇದ್ದಾನೆ. ಅಲ್ಲಿ ಟ್ಯಾಂಕ್ ಇಟ್ಟಿದ್ದೀವಿ ಅಷ್ಟೇ. ಹಾಂ, ಸರಿ, ಬಾರೋಣ ಬಾರೋಣ. ಸೊ ಇಷ್ಟ ನಮ್ಮನೆ, ಪುಟ್ಟದಾಗಿದೆ, ಚಿಕ್ಕದಾಗಿದೆ.